ಆವಣಿಯಲ್ಲಿ ಏನು ಜಾತ್ರೆ ನಡೀತಾ ಇದೆಯೋ, ಮೂರು ಸ್ಟೇಟ್ಸ್ದು, ಆಂಧ್ರ, ತಮಿಳುನಾಡು ಮತ್ತು ಕೋಲಾರ, ಕರ್ನಾಟಕ ಎಲ್ಲ ಸೇರಿ ಕೋಲಾರಲ್ಲಿ ಇವತ್ತು ಆವಣಿಯಲ್ಲಿ ಬಂದು ಸೇರಿ ಇಂತಹ ಒಂದು ದೊಡ್ಡ ಜಾತ್ರೆ ಮಾಡಿ, ಈಗಾಗಲೇ ನಮ್ಮ ಶಾಸಕರು ಹೇಳಿದಂಗೆ ಐತಿಹಾಸಿಕ ಮತ್ತು ಇತಿಹಾಸ ಒಳ್ಳೆಯ ಜಾಗ ಇದೆ.
ಪುರಾಣ
ಇಂತಹ ಒಂದು ಜಾತ್ರೆಯಲ್ಲಿ ನಾವು ಪಾಲ್ಗೊಂಡು ನಮ್ಮ ಶಾಸಕರ ಜೊತೆ ಮತ್ತೆ ಇಲ್ಲಿ ನಮ್ಮ ಜೆ ಡಿ ಎಸ್ ಮುಖಂಡರು ಮತ್ತೆ ಎಲ್ಲರೂ ಜೊತೆಯಲ್ಲಿ ಸೇರ್ಕೊಂಡು ಮಾಡಿರೋದು ನಮಗೆ ಒಂದು ಒಂದು ಅದೃಷ್ಟ. ಮತ್ತು ಸಂಸದ್ನಾಗಿ ಫಸ್ಟ್ ಟೈಮ್ ನಾನು ಇದು ಮಾಡ್ತಾ ಇರೋದು. ಆದರೆ ಇವ್ರಿಗೆ ಶಾಸಕರಾಗಿ ಎರಡನೇ ಸತಿ ಮಾಡ್ತಾ ಇದ್ದಾರೆ. ಮತ್ತೆ ಇದ್ರ ಮುಂಚೆನೂ ಏಳು ವರ್ಷದಿಂದ ಎರಡ್ ಸಾವಿರದ ಹದಿನೆಂಟರಿಂದ ಇವರು ಮಾಡ್ಕೊ ಬರ್ತಾ ಇದ್ದಾರೆ. ಒಂದು ಏನು ಆ ಇದು ಈ ಜಾತ್ರೆಯಲ್ಲಿ ಒಳ್ಳೇದಾಗಬೇಕು ಅಂತ ಏನೋ ಒಂದು ಆಸೆ ಇಟ್ಕೊಂಡು ಎಲ್ಲಾರನ್ನೂ ಸೇರಿಸಿ, ಪೊಲೀಸ್ ಅವ್ರನ್ನಾದ್ರೂ ಆಗಲಿ, ಅಧಿಕಾರಿಗಳನ್ನಾದ್ರೂ ಸೇರಿಸಿ, ಜನರನ್ನಾದ್ರೂ ಎಲ್ಲಾದ್ರೂ ಸೇರಿಸಿ ಒಂದು ಒಳ್ಳೇದು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಅಮಿತ್ ಶಾ ಅವರು ಮತ್ತೆ ಡಿ ಕೆ she ಅವರು ಭೇಟಿ ಏನಾನು ಇದೆಯಾ ಸರ್? ಏನಾದ್ರು
ಶಿವರಾತ್ರಿಯಲ್ಲಿ ಅಲ್ಲಿ ಏನು ನಮ್ಮ ಸದ್ಗುರು ಆಶ್ರಮದಲ್ಲಿ ಹೋಗಿ ಏನೋ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ಅದು ಸುಮ್ಮನೆ ಪೇಪರಲ್ಲಿ ಮಾಧ್ಯಮದಲ್ಲಿ ಏನೇನೋ ಹೇಳ್ತಾ ಇದ್ದಾರೆ. ಅದು ಮುಂದಿನ ದಿನ ನಮ್ಮ ಶಾಸಕರು ಹೇಳ್ದಂಗೆ ಒಂದ್ ಎರಡು ಮೂರು ತಿಂಗಳಾದ್ಮೇಲೆ ಸ್ವಲ್ಪ ಬರುತ್ತೆ.
ಚೆನ್ನಾಗಿ ಹೇಳಿದ್ರಿ ಸರ್. ಆರ್ ಎಸ್ ಎಸ್ ಹಿನ್ನೆಲೆ ಇರೋರು ಮಾತ್ರ ಇನ್ವೈಟ್ ಮಾಡ್ಬೇಕು ಸರ್, ದೈವಭಕ್ತಿ ಇರೋರು ಮಾತ್ರ.
ಎಸ್ ಎಸ್ ಹಂಗಲ್ಲ, ಇವಾಗ ಇವಾಗ ನೀವು ಹೋಗ್ಬೋದು, ನಾವು ಹೋಗ್ಬೋದು, ಆಯ್ತಾ? ದೈವ ಭಕ್ತಿ ಅವರು ಹೇಳಿದಾರಲ್ಲ, ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯ್ತೀನಿ ಅಂತ. ಅಂತ ಒಂದು ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಅವ್ರನ್ನೂ ಕರೆಸಿ ಸೇ ಒಂದು ಕಾರ್ಯಕ್ರಮ ಅಲ್ಲಿ ಆಹ್ವಾನ ಮಾಡೋಣ ಅಂತ ಹೇಳಿ ಮಾಡಿದ್ದಾರೆ. ಅವರು ಹೋಗಿದ್ದಾರೆ. ನಾವು ನೋಡೋಣ ಮುಂದೆ ದಿನದಲ್ಲಿ ಏನೇನಾಗುತ್ತೋ, ಏನೇನು ಪರಿವರ್ತನೆ.
ಅಲ್ಲ ಸರ್, ಶಿಂದೆ ಅವರು ಹೇಳಿದ್ರು ಸರ್, ಎಲೆಕ್ಷನ್ ಆದ್ಮೇಲೆ ಇದಾದ್ಮೇಲೆ ಕರ್ನಾಟಕನೂ ಸಹ ಮಹಾರಾಷ್ಟ್ರ ಮಾದರಿ ಆಗುತ್ತೆ ಅಂತ. ಸೊ ಆ ಮಾತು ಆ ರೀತಿ ಸರ್ ಏಕನಾಥ್ ಶಿಂದೆ ಮಾ ಹೇಳಿದ್ರು ಸರ್ ಅವ್ರು, ಇದರಲ್ಲಿ ಮಹಾರಾಷ್ಟ್ರ ಆದಂಗೆ ಆಗುತ್ತೆ ಅಂತೇಳಿ.
ಯಾರು ಹೇಳಿದ್ದಾರೆ? ಮುಂದಿನ ದಿನದಲ್ಲಿ ಮುಂದಿನ ದಿನದಲ್ಲಿ ಏನೇನಾಗುತ್ತೋ ನೋಡೋಣ. ಯಾಕಂದ್ರೆ ನಾವು ಇವಾಗ ನೂರ ಮೂವತ್ತೈದು ಶಾಸಕರಿದ್ದಾರೆ ಕಾಂಗ್ರೆಸ್ ಅಲ್ಲಿ, ಅದನ್ನ ಅಲ್ಲಾಡ್ಸಕ್ಕೆ ಅಷ್ಟು ಈಸಿ ಅಲ್ಲ. ನೋಡೋಣ ಅವ್ರು ಏನೇನು ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ ಗಲಾಟೆಗಳು ನಡೀತಾ ಇದೆ, ಈ ಬಜೆಟ್ ಅಲ್ಲಿ ಬಜೆಟ್ ಆದ್ರೆ ಏನೇನಾಗುತ್ತೆ ಅಂತ ಇನ್ನ ಒಂದಷ್ಟು ವಿದ್ಯಮಾನಗಳು ಆಚೆ ಬರುತ್ತೆ. ನೋಡೋಣ ಏನೇನಾಗುತ್ತೆ.
ಅಂದ್ರೆ ನಿಮ್ಮ ಪಕ್ಷ ಶಾಸಕರು ಒಂದು ಜನ ಸಂಪರ್ಕದಲ್ಲಿದ್ದಾರೆ ಅಂತಿದ್ದಾರೆ ಸರ್ ಅವರು ಕಾಂಗ್ರೆಸ್.
ನಮ್ಮ ಪಕ್ಷ ಶಾಸಕರು ಎಲ್ಲೂ ಇಲ್ಲ. ಇವಾಗ ನಮ್ಮ ಪಕ್ಕದಲ್ಲೇ ನಮ್ಮ ಸಮೃದ್ಧಿ ಮಂಜುನಾಥ್ ಇದ್ದು ಏನ್ ಹೇಳಿದ್ರು ಆವಾಗ,
ಅವರೆಲ್ಲೂ ಹೋಗಲ್ಲ.
ಇದ್ರ ಮಾಹಿತಿ ಎಲ್ಲೂ ಇಲ್ಲ ನಮಗೆ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಜೆ ಡಿ ಎಸ್ ಪಕ್ಷದವರು ಎನ್ ಡಿ ಎ ಜೊತೆ ಬಿಜೆಪಿ ಜೊತೆ ಒಗ್ಗಟ್ಟಾಗಿದ್ದೀವಿ. ಅದು ಅಂತಹ ಒಂದು ಪರಿಸ್ಥಿತಿ ಏನೂ ಬಂದಿಲ್ಲ ನಮಗೆ. ಏನಾದ್ರೂ ಹೊಡೆದ್ರೆ ಕಾಂಗ್ರೆಸ್ ಅಲ್ಲೇ ಹೊಡಿ ಹೊಡೆದು ಇವಾಗ ಆಗ್ತಾ ಇರೋದು ಕಚ್ಚಾಟದಲ್ಲಿ ಅವರಿಬ್ರು ಇಬ್ರು ಅದ್ರ ಜೊತೆ ಏನು ಬೇರೆ ಹಿರಿಯ ಶಾಸಕರು, ಹಿರಿಯ ಮಂತ್ರಿಗಳು ಏನೇನ್ ಮಾತಾಡ್ತಿದಾರೋ ನೋಡ್ಕೊಂಡು ಏನೇನಾಗುತ್ತೆ. ಮೋಸ್ಟ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಆಗುತ್ತೆ ಹೊರತು ನಮ್ಮ ಎನ್ ಡಿ ಅಲ್ಲಂತೂ ಆಗಲ್ಲ.
Thank you sir.